ಹೆಣ್ಮಕ್ಳನ್ನ ಎದುರಿಸೋದು ಇಂಥದ್ರಲ್ಲ ಅಷ್ಟೇ, ಮನೇಲಿ ಎದುರಿಸ್ತೀನಿ ನೋಡೋಣ ತಾಕತ್ತಿದ್ರೆ.
ಹಲೋ,
ಅಲ್ಲ, ಯಾರಾದ್ರೂ ಎದುರಿಸ್ತಾ ಇರೋದು ರೀ? ಎಲ್ಲಿದ್ದೀರಾ ರೀ?
ಅಯ್ಯೋ, ಈಗ ನೆನಪಾದ್ನ ನಾನು.
ರೀ
ಎಲ್ರು ಹೇಗಿದ್ದೀರಾ? ಏ ಬೆಂಕಿಗೆಲ್ಲ ಎದ್ರಲ್ಲ, ನಾ ಜೀವನದಲ್ಲೇ ಬೆಂದೋಗ್ಬಿಟ್ಟಿದೀನಿ. ಬೆಂಕಿಲ್ ಬೆಂದ್ರೆ ಏನಾಯ್ತು ಬಿಡಿ ನಮ್ಮ ಹುಡುಗರು. ಇವಳಿಗೆ ಹಾಕಿ ಎದುರಿಸ್ರಿ ಬೇಕಾದ್ರೆ. ಎಲ್ಲ ನಮ್ಮ ಅಣ್ಣ ತಮ್ಮದಿರು ಹೇಗಿದ್ದೀರಾ? ಎಲ್ಲ ನೊಂದಿರೋ ಜೀವಗಳು. ಹಾ, ಎಲ್ಲ ಏನೇ ಏ ಬಹಳ ದುಃಖ ಇದೆ ನಮ್ಮ ಮದುವೆ ಆಗಿರೋರ್ಗಂತೂ.
ಯಾಕೋ ಏನಂತ ದುಃಖ ನಿಮ್ಗೆ?
ಬಹಳ ಅಂದ್ರೆ ಬಹಳ ದುಃಖ ಇದೆ ಅಲ್ವಣ್ಣ?
ನಮ್ ಲೇಡೀಸ್ ಆತಾರಲ್ಲ, ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾರ, ನಗ್ತಾ ಇರ್ತಾರೆ. ಆಲ್ ಬ್ಯೂಟಿಫುಲ್ ಲೇಡೀಸ್, ಗರ್ಲ್ಸ್, ಎಲ್ಲ ಹುಡುಗಿರು I love you.
ಎಲ್ಲ ಹುಡುಗಿರ್ಗೂ I love you.
ಏ ಯಾಕಮ್ಮ, ನಾನು ಅವ್ರು ಏನೋ ಮಾತಾಡ್ತೀನಿ, ಮಧ್ಯದಲ್ಲಿ ಬರ್ಬೇಡಮ್ಮ ಪ್ಲೀಸ್.
ಹಾಗೆ
ಬಾಯ್ಸ್ ಕೇಳ, all boys I love you.
ಅಲ್ಲ, ಆಕ್ಚುಲಿ ಅವ್ರು ಬೇಡ ಅಂತವ್ರು. ಯಾಕೆ ನಾನು ಒಪ್ಕೊಂಡಿರೋದೇ ದೊಡ್ಡ ವಿಚಾರ ಅಂತ ಅವರು. ಹಾಗೆ ಒಂದೇ ಒಂದ್ಸತಿ ಯಾರ್ದು ಎನರ್ಜಿ ಜಾಸ್ತಿ ಇದೆ ಅಂತ ನಾನು ಚೆಕ್ ಮಾಡ್ತೀನಿ.
ಹೇಳಿ.
ನಿಮ್ಮ ಹೆಣ್ಮಕ್ಳನ್ನ ಒಂದ್ಸತಿ ಜೋರಾಗಿ, ಹೆಣ್ಮಕ್ಳಿಗೆ ನಮ್ಮ ಗಂಡು ಮಕ್ಳು ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡ್ರಿ ದಯವಿಟ್ಟು. ಗಂಡು ಮಕ್ಳು ಹೆಣ್ಮಕ್ಳಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ.
Thank you, thank you, thank you. But ಯಾಕೆ?
ಯಾಕೆ ಅಂದ್ರೆ ಪಾಪ ಸೀರಿಯಲ್, ಸಿನಿಮಾ, ಟಿವಿ, ಮೊಬೈಲು ಎಲ್ಲಾನು ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ. ಆ ರೀಲ್ಸ್ ಮಾಡೋದು ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ. ನೋಡಿ, ನನ್ನ ಗಂಡನಿಗೆ ರಸಂ ಮಾಡಿದೀನಿ ಫ್ರೆಂಡ್ಸ್.
ಆಯ್ತು, ಈ ಹೆಣ್ಮಕ್ಳೆಲ್ಲ ಪ್ಲೀಸ್, ಈ ಗಂಡ್ ಮಕ್ಳು ಬಾಯ್ಸ್ಗೆಲ್ಲ ಒಂದ್ ದೊಡ್ಡ ಚಪ್ಪಾಟೆ ಬರೀರಪ್ಪ ಪ್ಲೀಸ್. ದೊಡ್ಡ ಸಾಧನೆ ಮಾಡವ್ರೆ ಇವರು.
ಯಾಕೆ ಯಾಕೆ ಈ ಹೆಣ್ಮಕ್ಳು ಯಾಕೆ ಚಪ್ಪಾಳೆ ಹೊಡಿತಿದ್ರು ಗೊತ್ತಾಗ್ಲಿಲ್ಲ.
ಈ ಗಂಡ್ ಮಕ್ಳೆಲ್ಲ ಪಾಪ ಬಾರ್ ಬಿಟ್ಟು ಬಂದವ್ರಲ್ಲ, ಯಾಕ ಸಾಧನೆ ಕಣಕ್ಕ ಪಾಪ. ಇವತ್ತು ನೋಡಿ ಜಲದಿಗೆರೆ ಜಾತ್ರಾ ಮಹೋತ್ಸವ.
ಸತ್ಯವಾಗ್ಲು ಇಲ್ಲ ಅಣ್ಣ, ಇಲ್ಲ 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 ಇಲ್ಲ, ಯಾವುದೇ ಕಾರಣಕ್ಕೂ ಗಂಡು ಮಕ್ಳು ಬಾರ್ ಬಿಟ್ಕೊಂಡ್ ಬಂದಿಲ್ಲ. ಬಾರಲ್ಲಿ ಒಂದೊಂದು ಬಿಟ್ಕೊಂಡೇ ಬಂದಿದ್ದೀವಿ ನಾವು. ಹಾ, ಅವನಂತೂ ಎರಡೆರಡು ಬಿಟ್ಕೊಂಡ್ ಬಂದವನೆ. ಅದೇ ಗಳಿಗಳಿಗೂ ಬಿಡ್ತಾ ಬಿದ್ದವನ ಅಣ್ಣ.
ಏ ಪ್ಲೀಸ್, ನಿಂಗೆ ಎಕ್ಸ್ಟ್ರಾ ಪೇಮೆಂಟ್ ನಾನು ಕೊಡ್ತೀನಿ ಕಣೋ, ಪರ್ಸನಲ್ ದುಡ್ಡಲ್ಲಿ ಇದೆಲ್ಲ ಹಾಕೋಣ ಪ್ಲೀಸ್, ನಂಗೆ ಭಯ ಆಗತ್ತೆ.
ಓಕೆ, ಎನಿವೇಸ್, ಜಲದಿಗೆರೆ ಚಿಕ್ಕಮ್ಮ ದೊಡ್ಡಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಕುರುಬ್ರಳ್ಳಿಯಲ್ಲಿ ನಾವು ಸೇರಿದ್ದೀವಿ. ನೀವೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ಎಂಜಾಯ್ ಮಾಡ್ತಿದ್ದೀರಾ? ನಮ್ಮ ರಾಕ್ ಸ್ಟಾರ್ ಮ್ಯೂಸಿಷಿಯನ್ಸ್ ಇದ್ದಾರೆ, ಕಲಾವಿದರಿದ್ದಾರೆ, ಅಂಡ್ ನಮ್ಮ ದಿವ್ಯಾ ರಾಮಚಂದ್ರ ಇದ್ದಾರೆ, ಅಂಡ್ ಅನುರಾಧ ಭಟ್ ಮ್ಯಾಮ್ ಇದ್ದಾರೆ. ಎಲ್ಲರೂ ಕೂಡ ನಿಮ್ಮನ್ನ ರಂಜಿಸ್ತಾ ಇದ್ದಾರೆ. ಜೊತೆಗೆ ನಮ್ಗೊಂದು ಸಣ್ಣ ಅವಕಾಶ ಈ ಒಂದು ಅದ್ಭುತವಾದಂತಹ ವೇದಿಕೆಯಲ್ಲಿ. ರೆಡಿ ನಾವು ಒಂದು ಸ್ಕಿಟ್ ನೋಡೋದಕ್ಕೆ?
ಏ ಬಾಯ್ಸ್ ಎಲ್ಲ ಎಷ್ಟು ಜನ ಜೈಲ್ಗೆ ಹೋಗಿ ಬಂದಿದ್ದೀರಾ? ಅಂದ್ರೆ ಆ ಥರ ಅಲ್ಲ, ಜಸ್ಟ್ ಸುಮ್ಮನೆ ಹಿಂಗೆ ಒಂದ್ ದಿನಕ್ಕೆ ಅಂತ ಯಾವತ್ತಾದ್ರೂ ಹೋಗಿದ್ದೀರಾ? ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಬಹಳ ಜನ ಗೊತ್ತಿಲ್ಲ, ಅದ್ರಲ್ಲೂ ಹೆಣ್ಮಕ್ಳಿಗೆ ಗೊತ್ತೇ ಇಲ್ಲ. ಪಾಪ ತೋರ್ಸೋಣ ಅಂತ ಬಂದಿದ್ದೀನಿ. ರೆಡಿ ನಮ್ಮ ಲೇಡೀಸ್?
Thank you.
ಅಲ್ಲಿ ಪಾಸ್ ಕೊಡ್ತಿದ್ಯಾ?
ಹಾ, ಫೋಟೋಗೆ.
ಅಲೋ, ಇಷ್ಟೊತ್ತಿಂದ ನಿಂತಿದ್ದೀನಿ, ನಾನು ಒಂದು ಫೋಟೋ ತೆಗಿಲಿಲ್ಲ, ಒಂದೊಂದು ಝೂಮಲ್ಲಿ ತೆಗಿತಾ ಇದ್ಯಾ?
ಅವನ 10 ರೂಪಾಯಿ ಕೊಟ್ಟಿಲ್ಲ ಅದಕ್ಕೆ ಮೇಡಮ್.
ಹಲೋ, ಎಕ್ಸ್ಕ್ಯೂಸ್ ಮೀ, ಮೇಡಮ್ಗೆ ನಿದ್ದೆ ಆಗಿಲ್ಲಂತೆ,
ಬಾಯ್ ಮುಚ್ಕೊಂಡಿದ್ರೆ
ಹಾ ಹಾ, Okay sir.
ಫೋನ್ ಬಂದ್ರೆ ರಿಸೀವ್ ಮಾಡಬಾರ್ದಂತೆ, ಅವ್ರು ರೆಸ್ಟ್ ಮಾಡ್ತಾರೆ, ಗಲಾಟೆ ಮಾಡಂಗಿಲ್ಲ. Okay
Actually ನನಗೂ ನಿದ್ದೆ ಆಗಿಲ್ಲ, ನಾನು ಅಲ್ಲಿ ಮಲಗಿರ್ತೀನಿ ಸರ್.
ಅದ್ನೂ ಕದ್ದಿದ್ಯೇನೋ station phone.
sorry madam, sorry sorry madam.
ನಿಂಗೆ ಹೋಗ್ತಾಗ ಅಲ್ಲಿಡು.
ಅವ್ರು ರೆಸ್ಟ್ ಮಾಡ್ತಾರೆ, ಈ ಕಡೆ ಬನ್ನಿ.
ದೂರ ದೂರ, don't disturb.
Okay okay, ಮಲ್ಕೊಳ್ಳಿ ಮಲ್ಕೊಳ್ಳಿ madam. Hello wrong number.
Hello
Hello wrong number.
hello, ಏ ಮಾತಾಡಕ್ಕಿಂತ ಮುಂಚೆನೆ ರಾಂಗ್ ನಂಬರ್ ಅಂತೇನೋ ನಾಯಿ.
ಮಾತಾಡ್ದ?
ಮಾತಾಡ್ದೆ.
Wrong number. ಯಾಕೆ?
ಏಯ್ ಯಾವನ ಮಾತಾಡ್ತಾರ ಅವನ?
ಏ ಕಳ್ಳ ಕಣಲೆ ಮಲ್ಕೊಂಡಿದ್ದಾಳೆ
ಏಯ್ PC ಏನ್ ಮಾಡ್ತಾವಳ? ಏಯ್ ಫೋನ್ ಕೊಡು ಅವಳ ಕೈಲಿ.
ಮೇಡಮ್. ಹಲೋ, ನೀವು ಮಲ್ಕೊಂಡಿದ್ದೀರಾ ಅಂತ ಯಾರಿಗಾದ್ರೂ ಹೇಳಿದ್ರಿ ಏನಾರ ಸಮಸ್ಯೆನಾ?
ಏನ ರಾತ್ರಿ ವಂಶ ನಮ್ದು, ಏನು ಕಿತ್ಕೊಳಕ್ ಆಗಲ್ಲ, ಎತ್ ಬಿಡ್ತೀನಿ ಎತ್ತೆ.
ಏನು ಕಿತ್ಕೊಳಕ್ಕಾಗಲ್ಲಂತೆ, ಕಿತ್ತು ಬಿಡ್ತಾರಂತೆ.
ಏಯ್ ಕೊಡ ಫೋನ್ ಕೊಡ.
ಮೇಡಮ್ ಫೋನ್.
ಯಾರು
ಏ ಯಾರ SI ಅಂತ ಮೇಡಮ್.
ಯಾರದು? SI?
Yes
SI ಕಣೋ. ಸರ್ ನಮಸ್ಕಾರ ಸರ್.
ಏಯ್ ಅಲ್ಲಿ ಕ್ರಿಮಿನಲ್ ಪ್ಯಾಂಟ್ ಒದ್ದೆ ಮಾಡು ಅಂದ್ರೆ ಬೆಂಚ್ ಮೇಲೆ ಮಾಡ್ಕೊಂಡು ನಿದ್ದೆ ಮಾಡ್ತಾ ಇದೆಯಲ್ಲಮ್ಮ.
ಇಲ್ಲ ಸರ್, ಬೆಂಡೆತ್ತಿದ್ದ ಐತ್ ಸರ್.
ಬೆಂಡೆತ್ತ ಇದೆಯೋ ಒಂದು ಕ್ವಾರ್ಟರ್ ಗುಂಡೆತ್ತ ಇದೆಯೋ, ನಾ ಬರೋಷ್ಟ್ರಲ್ಲಿ ಅವನ್ನೆಲ್ಲ ಬಾಯ್ ಬಿಟ್ಟಿರ್ಬೇ.
ಹಲೋ ಮಾಮ, ಬರೋ 10 ರುಪೀಸ್ ಚೇಂಜ್ ತಗೋ ಬನ್ನಿ.
ಸರ್ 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 ಆಯ್ತು ಸರ್, ಓಕೆ ಸರ್, ಬೆಂಡೆತ್ತಿದ್ದ ಸರ್. ಏಯ್, ನಮ್ಮ ಸಾಹೇಬ್ರಿಗೆ ನನ್ನ ಮೇಲೆ ಹಾಕೊಟ್ಬಿಟ್ರಿ ಅಲ್ಲ?
ನಮ್ಮ ಸಾಹೇಬ್ರು ಎಂತವ್ರು ಗೊತ್ತೇನೋ?
ಎಂತವ್ರು?
ಒಂದು ಇರುವೆನ ತುಳಿದು ಸಾಯಿಸಿದ್ರು
ಪಕ್ಕದಲ್ಲಿರೋ ಇರ್ಬೇಕು ಗೊತ್ತಾಗಲ್ಲ ಕಣೋ, ಹಂಗ ಸಾಯಿಸ್ತಾರೆ ಗೊತ್ತಾ?
ಗೊತ್ತಾದ್ರೆ ಅದೇನ್ ಕಿತ್ಕೊಳ್ಳುತ್ತೆ ಮೇಡಮ್? ಏನು ಕಿತ್ಕೊಳ್ಳಲ್ಲ ಅದು.
ಕೌಂಟ್ರು ನನಗೆ ಕೌಂಟ್ರ್ ಕೌಂಟ್ರ್ ಕೊಟ್ರೆ ಏನ್ ಕೌಂಟ್ರ್ ಮಾಡ್ಬಿಡ್ತೀನಿ.
ಕೌಂಟ್ರು.
ನಮ್ಮ ಸಾಹೇಬ್ರು ಬರ್ತಿದ್ದಾರೆ, ಬಾಯ್ ಮುಚ್ಕೊಂಡು ಬಾಯ್ ಬಿಟ್ರೆ ಸರಿ.
ಹಚ್ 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 ಹಚ್
ಯಾವ್ರಪ್ಪಿ?
ನಂದಿಲ್ಲಿ ಪಕ್ಕದಲ್ಲಣ್ಣ.
ಮುಚ್ಕೊಂಡಿರ್ಬೇಕು. ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹನೇ
ಚಕ್ಕುಂಡಿ ಹೊಡ್ತ.
ಸಗಣಿ ಅಲ್ಲ ಕಣ, ಅದು ಎಸ್ ಡಾಟ್ ಗುನ್ನಿ.
ಹೌದಾ? ಡಾಟ್ ಇದೆ ಸರ್.
ಅಲ್ಲ, ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ, ಉದುರೋಯ್ತು. ಏಯ್, ಇಷ್ಟೊಂದು ಮಾತಾಡ್ತಾ ಇದ್ದಾನಲ್ಲ, ಯಾರಮ್ಮ ಇವನು?
I am villain.
ಕಪಾಲಕ್ಕೆ ತೋರಿಸ್ಬಿಡ್ತೀನಿ ವಿಲ್ಲನ್ ಅಂತ. ಕೋತ್ ನನ್ನ ಮಗನೇ, ಬರಲಿ. ಕಳ್ಳ ಏನೋ ನೀನು? ಏನೋ ಕೇಸ್ ನಿಂದು?
ಸರ್, ಮಕ್ಕಳ ಆಟೋದಲ್ಲಿ ಕರ್ಕೊಂಡು ಹೋಗೋದು ತಪ್ಪ ಸರ್?
ಏಯ್, ಸಮಾಜ ಸೇವೆ ಕಣೋ. ಎಷ್ಟೋ ಜನ ಮಕ್ಕಳನ್ನ ಸ್ಕೂಲಿಂದ ಆಟೋದಲ್ಲಿ ಕರ್ಕೊ ಹೋಗ್ತಾರೆ, ಅದಕ್ಕೆ ಯಾಕಮ್ಮ ಕರ್ಕೊ ಬಂದಿದ್ಯಾ ಅವನ್ನ?
ಹೆಂಗ ಕರ್ಕ ಹೋದ ಅಂತ ಕೇಳಿ ಸರ್.
ಹೆಂಗೋ ಕರ್ಕೊ ಹೋದೆ?
ಮಕ್ಕಳ ಆಟ ಮಾಡ್ತಿದ್ರಂತ ಬಾಯಿ ಚೂರು ಬಟ್ಟೆ ತುರುಕಿದೆ ಸರ್.
ಬಾಯಿ ಬಟ್ಟೆ ತುರುಕ್ಬಿಟ್ಟು ಕರ್ಕೊ, ಕಿಡ್ನಾಪ್ ಅಲ್ವೇನೋ?
ಅದು ನಮ್ಮ ಕಡೆ ಪಿಕಪ್ ಟ್ರಾಪ್ ಅಂತ ಕರ್ತಾರೆ.
ಮೈಕ್ ಕೊಡಿಲಿ, ಕೊಡಿಲಿ ಮೈಕ್. ಹಿಡ್ಕ ಹಿಡ್ಕ. ಇನ್ನೇನ್ ಕೇಸ್ ನಿಂದು?
ಸರ್, ಬ್ಯಾಂಕಲ್ಲಿ ಲೋನ್ ತಗೊಂಡೆ ಸರ್, ಅದಕ್ಕೆ ಕರ್ಕೊಂಡ್ ಬಂದವ್ರು ಸರ್.
ಬ್ಯಾಂಕಲ್ಲಿ ಎಷ್ಟು ಜನ ಗ್ರಾಮೀಣ ಬ್ಯಾಂಕಲ್ಲೆಲ್ಲ ಲೋನ್ ತಗೋತಾರಲ್ಲ, ಅವರು ಕರ್ಕೋಬೇಕಿತ್ತು. ಏಯ್, ಗೊತ್ತಾಗಲ್ವೇನಮ್ಮ ಯಾವ ಬ್ಯಾಂಕಲ್ಲಿ ತಗೊಂಡ?
ಕತ್ಲಲ್ಲಿ ಹೋಗಿದ್ದು ಸರ್, ಯಾವ ಬ್ಯಾಂಕ್ ಅಂತ ಗೊತ್ತಾಗ್ಲಿಲ್ಲ.
ಕತ್ಲಲ್ಲಿ ಹೋಗಿ ತಗೊಂಬಂದ. ಅದೇ ನಿಮ್ಮ ಅಪ್ಪನ ಚಡ್ಡಿ ಜೋಬೇನು ಕೈಗೆ ಹಾಕ್ಬಿಟ್ಟು ಕಿತ್ತೊಂದು ನನ್ನ ಮಗನ. ಇನ್ನೇನೋ ಕೇಸ್ ಇವ್ನು?
ಸರ್, ಸರ್, ಚಳಿ ಆಗ್ತಿತ್ತು ಅಂತ ಬೆಂಕಿ ಕಾಸ್ಕೊಂಡು ಅದಕ್ಕೆ ಕರ್ಕೊಂಡ್ ಬಂದಾರ ಸರ್ ಇವರು.
ಸಂಕ್ರಾಂತಿಲಿ ಚಳಿ ಆಯ್ತದೆ, ಬೆಂಕಿ ಕಾಯ್ಸ್ಕೊತೀವಿ. ನಿಮ್ಮ ಅಪ್ಪ ಸ್ವೆಟರ್ ಕೊಡ್ತಿದ್ದಾನ ಅವನಿಗೆ? ಏನ ಕರ್ಕೊಂಬಂದೆ?
ಎಲ್ಲಿ ಕಾಯಿಸ್ಕೊಂಡ ಅಂತ ಕೇಳಿ ಸರ್.
ಎಲ್ಲ ಕಾಯ್ಸ್ಕೊಂಡೆ?
ಪೆಟ್ರೋಲ್ ಬಂಕಲ್ಲಿ.
ಬಕ್ಕಂತೀನಿ ಕಿತ್ತೋದ್ ನನ್ ಮಗ ಹಾಳಾಗೋಗ್ಲಿ. ಏನಕ್ಕೆ ಏ ಬರಲಿ. ಏನ ನಿನ್ನ ಹೆಸರೇನ?
ಬರ್ಕೊಳ್ಳಿ ಸರ್.
ಏ ಬರ್ಕಳಮ್ಮ, ಅವನ ಹೆಸರು ಬರ್ಕಲ್ ಮಾಡ್ತೇನೆ ಅವನಿಗೆ. ಏನೋ ಹೆಸರು?
ಬರ್ಕೊಳ್ಳಿ ಸರ್.
ಏಯ್ ಬರ್ಕತ್ತಾಳ ಹೇಳಲೇ.
ಬರ್ಕೊಳ್ಳಿ ಸರ್.
ಏ ಬರ್ಕತ್ತಾಳ ಹೇಳ.
ನನ್ನ ಹೆಸರೇ ಬರ್ಕೊಳ್ಳಿ ಸರ್.
ಹೆಸರೇ ಬರ್ಕೊಳ್ಳಿ. ನಿಮ್ಮ ಅಪ್ಪನ ಹೆಸರು?
ಕೂತ್ಕೊಳ್ಳಿ ಸರ್.
ಸರ್ ಸರ್
ಹೇಳ.
ಕೂತ್ಕೊಳ್ಳಿ ಸರ್.
ಏ ಕೂತಿಲ್ವ ಇನ್ನೇನು ಹಳ್ಳೆ ತಕ್ಕ ಕೂತ್ಕೊಳ್ಳ.
ನಮ್ಮ ಅಪ್ಪನ ಹೆಸರು ಕೂತ್ಕೊಳ್ಳಿ ಅಂತ ಸರ್.
ನಿಮ್ಮ ಅಪ್ಪನ ಹೆಸರು ಕೂತ್ಕೊಳ್ಳಿ, ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅವನ ಹೆಸರು?
ಈ ಕಡೆ ಬನ್ನಿ ಸರ್.
ಅವ್ರ ಅಮ್ಮನ ಹೆಸರು ಆ ಕಡೆ ಬನ್ನಿ ಅಂತ ಬರ್ಕೊಳಮ್ಮ. ಆ
ಸರ್, ಈ ಕಡೆ ಬನ್ನಿ ಹೇಳ್ತೀನಿ ಎಂದೆ.
ಸರಿ ಹೇಳು.
ಹೇಳಿದ್ನಲ್ಲ ಸರ್.
ಎಲ್ಲ ಹೇಳ್ದೆ ಬೂಟ್ ಗಿಂಟಲ್ ಹಾಕ್ಬಿಡ್ತೀನಿ.
ಸರ್, ಹೇಳಿದ್ನಲ್ಲ ಸರ್.
ಎಲ್ಲ ಹೇಳ್ದೆ.
ನಮ್ಮವನ ಹೆಸರೇ ಹೇಳಿದ್ನಲ್ಲ.
ಏ ಹೋಗಲೆ, ನೀವು ಯಾವ ಕಿತ್ತೋದ್ ಫ್ಯಾಮಿಲಿ ಇದು? ಮಲ್ಕಳಿ ಬರ್ಕಳಿ ಕೆರ್ಕಳಿ. ಏಯ್ ಇದು ಏ ಕುತ್ಕ. ಅಲ್ಲ ಕಣ, ಏನಕ್ಕ ಕಳ್ತನ ಮಾಡ್ತೀಯಾ?
ಕಿತ್ತು ತಿನ್ನೋ ಬಡತನ ಸರ್, ಮನೆಯಲ್ಲಿ ಮಾಡಕ್ಕೆ ಏನು ಕೆಲಸ ಇಲ್ಲ, ಕಳ್ತನ ಮಾಡ್ತೀನಿ ಸರ್.
ಅದಕ್ಕೇನ್ ಮಾಡ್ತೀಯ? ಕಿತ್ತು ತಿನ್ನ ಮಾಡ್ತಾನೆ, ಕಳ್ತನ ಯಾಕೆ ಮಾಡ್ತೀಯ?
ಮಾಡಕ್ಕೇನು ಕೆಲಸ ಇಲ್ಲ ಸರ್, ಕಳ್ತನ ಮಾಡ್ತೀನಿ ಸರ್.
ಕೆಲಸ ಇಲ್ಲ ಅಂತ ತೆಗೆದು ಹೊಡೆದು ಎಲ್ಲಾದ್ರೂ ಕೆಲಸ ಹುಡುಕು, ಇದನ್ನೆಲ್ಲ ಬಿಟ್ಬಿಟ್ಟು.
ಅದೇ
ಎಲ್ಲಿಗೆ ಎಲ್ಲಿಗೆ?
ಕೆಲಸ ಹುಡ್ಕೊಂಡ್ರಲ್ಲ ಸರ್.
ಅದೇ ನಿಮ್ಮ ಅವನ್ ಕಾಲ್ಚೇನ ಅಲ್ಲಿ ಬಿದ್ದೋಗೈತೆ, ಹುಡುಕ ಬಂದು. ಹೇ ಎಲ್ಲಿಂದ ಬರ್ತೀರ ನಾನು ಪ್ರಾಣ ತಿನ್ನಕ್ಕೆ? ಏ ಪಿಸಿ, ಆ ನನ್ನ ಮಗನ ಏರೋಪ್ಲೇನ್ ಹತ್ತಿಲ್ಲಿ ಹೇಳ್ತೀನಿ.
ಸರ್. ಹಾ ಸರ್, ಏರೋಪ್ಲೇನ್ ಸರ್ ಅದೇನೋ ಮಾಡ್ತಾವ್ ನೋಡಿ ಸರ್.
ಏ, what are you doing man?
Aeroplane ಹತ್ತಿರಲ್ಲ, ಸೀಟ್ ಬೆಲ್ಟ್ ಹಾಕಂತಿದ್ದೀನಿ.
ಹಾ, can you help you?
Help help put belt bite.
Put by. ಏ ಯು, ಏ ಅಲ್ಲೇ ಇರು ನೀನು.
ದೂರ.
ಏ ಉದ್ದು, ಏ ನಿಧಾನ, ಸ್ಟೇಜ್ ಬಿದ್ದೋದಪ್ಪ.
ಅವರು ಸಾಹೇಬ್ರು ಸಲ್ಯೂಟ್ ಸಲ್ಯೂಟ್.
ಏ ಬೇಡ ಬೇಡ ಬೇಡ. ಏನ್ರಿ ಇದು? ಯಾವ್ದ್ರಿ ಇದು ನೈಟ್ ಹೇಳಿ? ಏ
ಸರ್ ನಮ್ದು ನಾಯಂಡಹಳ್ಳಿ ಅಲ್ಲ, ಟೋಲಲ್ಲಿ.
ಮತ್ತೆ ಏ ಓ ತುಂಟು ಬೈಲಿ.
ಮುಟ್ಬೇಡಿ
ಏ ಸಾರಿ, ಏನ್ ನಿನ್ನ ಹೆಸರು?
ಸರ್. ನನ್ನ ಹೆಸರು ನಾಗೇಶ.
ಏ
ನಾಗೇಶ
ನಾಗೇಶ ಅಲ್ಲ, ನಾಗೇಶ್.
ನಾಗೇಶ.
ಬಿಡು ಬಿಡು, ನಿನ್ ನಮಸ್ಕಾರ. ನಿಮ್ಮ ಅಪ್ಪನ ಹೆಸರೇನು?
ಸರ್ ನನ್ನ ಹೆಸರು ಮುರುಗೇಶ.
ಏನ್ ಮುರುಗೇಶ ಅಲ್ಲ, ಮುರುಗೇಶ್.
ಅಪ್ಪನಂದ ನಿಮ್ದ?
ನಿಮ್ದೆ.
ಹಂಗಿದ್ರೆ ಮುರುಗೇಶ.
ನಿಮ್ ತಾತನ ಹೆಸರು?
ಗೇಂಗಾದರ
ಅದು ಗಂಗಾಧರ.
ಗೇಂಗಾದರ.
ಬಿಡು, ನಿಮ್ ತಾತ ಅಲ್ವಾ, ಹೆಂಗಾರ ಇಟ್ಕೋ.
ಆ ಹ್ಮ್
ನನ್ನ ಮಗ ಫ್ಯಾಮಿಲಿ ಹೆಸರು ಇಷ್ಟು ಕೆಟ್ಟದಾಗ ಹೇಳ್ತಾನೆ.
ಗಂಗಾಧರ. ಸರ್ ಅವ್ರಿಗೆ ಅದು ಕೊಡಿ, ದೊಣ್ಣೆ ಕೊಡಿ.
ಅಲ್ಲ ಕಣಮ್ಮ, ಇವ್ರ ಫ್ಯಾಮಿಲಿ ಹೆಸರು ಹೇಳಿದ್ರೆ ಇಷ್ಟು ಕೆಟ್ಟದಾಗ ಹೇಳ್ತಾವನೆ. ಮಾಡ್ತೀನಿ ನೋಡಿ ಇವಾಗ. ನಿಮ್ ಫೇವ್ರೇಟ್ ಸಿನಿಮಾ ಯಾವುದು?
ಸರ್ ನನ್ನ ಫೇವ್ರೇಟ್ ಸಿನಿಮಾ ಮುಂಗೇರು ಮಳೆ.
ವರ್ಷಿ, ಅದು ಮುಂಗೇರು ಮಳೆ ಅಲ್ಲ, ಮುಂಗಾರು ಮಳೆ.
ಮುಂಗೇರು ಮಳೆ.
ಇಲ್ಲೇ ಎಲ್ಲಾರು ಯೋಗರಾಜ್ ಭಟ್ ಅವ್ರ ಮನೆ ಇದ್ದು ಬೂಟ್ ಗಿಟಲ್ಲಿ ಹಾಕ್ತಿರ್ತಾನ ಕಿತ್ತೊಂದೊಂದು ಮನೆ. ಅದ ಬೇಡ ಬೇಡ. ನೀನು ಯಾವ್ದ್ರಲ್ಲಿ ಪೇಸ್ಟು?
ಸರ್ ನಮ್ಮ ಪೇಸ್ಟ್ ಕೋಲ್ಗೆ.
ಎಲ್ಲಕ್ಕೂ ಕೇಟೆ ಸೇರಿಸ್ತೀಯ. ಅದು ಕೋಲಿ ಬೇಡ ಬಿಡೋದಕ್ಕೆ. ಏ ಬರ ಇಲ್ಲಿ.
ಸರ್ ನಾನು ಬಂದ್ರೆ ಒಂದು 50 ಆಗುತ್ತೆ, ಅಂದ್ರೆ 50 ಜನ ಸೇರ್ಬೇಕಾಗುತ್ತೆ ಅಂದೆ ಸರ್.
ಹಾ
ಫಂಕ್ಷನ್
ಮತ್ತೆ ನಾನ್ಸೆನ್ಸ್ ಫೆಲೋ, ನಿನ್ನೆ ಅವನ ಕರ್ಕ ಬಂದವನು?
ಸರ್ ನಾನು ಆಕ್ಚುಲಿ ಆರ್ಟಿಸ್ಟ್ ಸರ್, ತುಂಬಾ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ವರ್ಕ್ ಮಾಡಿದ್ದೀನಿ ಸರ್.
ಹಾ ನೀನ
ಪ್ರೊಡ್ಯೂಸರ್ನ ಸೈಡಿಗೆ ಬನ್ನಿ ಅಂತ ಕರೆದೆ ಅಷ್ಟೇ ಸರ್. ಅದಕ್ಕೆ ನಾನು ಇಲ್ಲಿ ಕರ್ಕೊಂಡು ಬಂದ್ರು ಸರ್.
ಒಂಚೂರು ಸೈಡಿಗೆ ಬನ್ನಿ, ಅಲ್ಲ ಈ ಕಡೆ ಬನ್ನಿ ಅಂತ.
ಹಂಗ ಸರ್ ನನ್
ಏನ್ರಿ ಏನ್ ಸರ್ ಇದೆಲ್ಲ ಕೇಸ್ಗಳು? ಈ ಕೇಸ್ಗಳನ್ನೆಲ್ಲ ನೋಡ್ತಿದ್ರು ಪೊಲೀಸ್ ಕೆಲಸ ಬೇಜಾರಾಗ್ಬಿಟ್ಟಿದೆ ಸರ್ ನನಗೆ.
ಗಾರೆ ಕೆಲ್ಸಕ್ಕೆ ಹೋಗಿ ಸರ್. 350 ರೂಪಾಯಿ ಕೊಡ್ತಾರೆ ಸರ್.
ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಇಲ್ಲಿ ಮುಂದೆ ಬನ್ನಿ ಸರ್,
400 ರೂಪಾಯಿ ಕೊಡ್ತಾರೆ ಸರ್. ಯಾಕೆ ಸರ್?
ಸರ್ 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 ನಿಮ್ಮ ಹತ್ರ ನೈಟಿ ಇದೆಯಾ?
ಮುಂದೆ ಬನ್ನಿ ಸರ್. ಹಾ, ಯಾಕೆ
ನನ್ನ ಜೊತೆ ಬನ್ನಿ ಸರ್.
ಯಾಕೆ ಪೊಲೀಸ್ ಕೆಲಸನೇ ಬೇಜಾರಾಗ್ಬಿಟ್ಟಿದೆ, ಅದು ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ಅನ್ನ.
ಮತ್ತೆ
ದುಡ್ಡು ಮಾಡಕ್ಕೆ ಏನಾದ್ರೂ ಐಡಿಯಾ ಬೇಕು ಅಂದೆ.
ಒಳ್ಳೆ ಐಡಿಯಾ ಬೇಕು ಬನ್ನಿ, ಒಂದೊಳ್ಳೆ ಐಡಿಯಾ ಐತೆ.
ಹಾ, ಏ ಕಾಲು ಹಾಕಬಿಡಮ್ಮ, ಕಾಲು ಏನಾದ್ರು ಬೂಟ್ ಗೀಟ್ ತೆಗೆದು ಹಾಕ್ಬಿಡೋದಾಗೆ.
ಸರ್ ಸರಿ ಸರ್.
ಆಫೀಸರ್ ಏನೋ ಮರ್ಯಾದೆ ಇಲ್ಲ. ಹೇಳು ಏನು?
ಸರ್ ಮನೆ ಯಾಕೆ?
ಏಯ್, ಆಂಟಿ ಕರ್ಕೊಂಡೋಗ್ ನಾ ಏನ್ ಕೋಲು ಕೋಲಣ್ಣೆ ಮ್ಯಾಲೆ ಮುಚ್ಕೊಂಡು ಹಾಡು ಹೇಳ.
ಅಲ್ಲ ಸರ್, ಈ ಪಕ್ಕದ ಮನೇಲಿ ಆಂಟಿಕ್ ಪೀಸ್ ಹುಲಿ ಕಾರ್ತಿ ಅಂತಿದ್ದಾನೆ, ಸಿಕ್ಕಾಪಟ್ಟೆ ದುಡ್ಡು ಮಾಡಿ ಇಟ್ಬಿಟ್ಟಾನೆ.
ಮತ್ತೆ
ಅವನ್ನ ಕರ್ಕ ಬಂದು ಹಾಕೊಂಡು ರುಬ್ಬಿದ್ರೆ ನಿಮಗರ್ಧ ನನಗರ್ಧ ಸರ್.
ಏನಮ್ಮ 50 ರೂಪಾಯಿಗೆ ಇಷ್ಟೊಂದು ಇಲ್ಲ ಹೇಳ್ಬಿಟ್ಟೆ.
ನಿಮ್ ಯೋಗ್ತೆಗೆ 50 ರೂಪಾಯಿ ಅಲ್ಲ, ಬಂದಿದ್ ಲಾಭದಲ್ಲಿ ನಿಮ್ಗರ್ಧ ನನಗರ್ಧ ಅಂದಿ.
ನಂಬರ್ ಹೇಳ ಒಂದು.
00101000.
ಓಕೆ. ಹಲೋ, ಏನ? ಹೌದಾ
ಸರ್? ಏನಾಯ್ತು ಸರ್?
ಸರ್?
ಏನಾಯ್ತು ಸರ್?
ಸರ್ ಏನಾಯ್ತು ಸರ್?
ಕರೆನ್ಸಿ ಇಲ್ವಂತೆ.
ಕರೆನ್ಸಿ ಇಲ್ಲ
ಅಲ್ಲ, ಯಾರ್ದಿದು ಫೋನು?
ಅದ್ರಲ್ಲ ಕೊಡಿ.
ಸರ್. ಸ್ಟೇಷನ್ದು ಸರ್, ಸ್ಟೇಷನ್ದು.
ಚೆನ್ನಾಗಿಲ್ಲ. ಹಲೋ ಹಲೋ,
ಹಲೋ, ನಮಸ್ಕಾರ ಸರ್.
ಏ ಹುಲಿ ಕಾರ್ತಿಕೇನಾ?
ಆನೆ ಆನೆ ಬಂದ ಸರ್.
ಎಲ್ಲಿ
ಈ ದೇವಸ್ಥಾನದೊಳಗೆ ನುಗ್ಗಿ ಸರ್.
ಅಯ್ಯೋ, ಎಲ್ಲಿ
ಈ ಪೂಜಾರಿ ಮೇಲೆ ಎತ್ತಿಡ್ಕೊಬಿಡು ಸರ್.
ಎಲ್ಲಿ?
ಎಲ್ಲಿ
ಓ, ಈ ನೆಲಕ್ಕೆ ಹಾಕೋ ಬಡಿತೈತೆ ಸರ್.
ಎಲ್ಲ
ಜನರ ಮಧ್ಯೆ ನುಗ್ಬಿಟ್ಟೈತೆ ಸರ್.
ಎಲ್ಲಿ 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 ಎಲ್ಲಿ
ಎಲ್ಲಿ ಬೇಕೋ ಅಲ್ಲಿ ಓಡ್ತೈತೆ ಸರ್. ನಮ್ಮನೆ ಟಿವಿಲಿ ಸರ್.
ಅಪ್ಪಿ, ಇನ್ 10 ನಿಮಿಷದಲ್ಲಿ ಸ್ಟೇಷನ್ಗೆ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಸರ್ ಅಕ್ಕ ಬರ್ತೀನಿ ಸರ್.
ಬರ್ತಾರೆ.
ಏಯ್ ಆ ಕಬ್ಬಿಣ ಕೀ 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 ಕೊಡ್ರಿ, ಕೀ ಕೊಡ್ರಿ ಅವ್ರಿಗೆ. ಹಿಡ್ಕೊಂಡು ಹಿಡ್ಕೊಂಡು. ಏನ್ ಏನ್ ಪಿಡ್ಸ? ಏನ ಇದು?
ಧೂಮ್ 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 ಕಿತಕ ಧೂಮ್.
ಯಾ
ಏನೋ ಅದು? ಏ ಸಾಂಗ್ ಹಾಕಿದ್ರೆ ಡ್ಯಾನ್ಸ್ ಮಾಡ್ಬೇಕು ಕಣೋ, ಹಿಂಗೆಲ್ಲ ಮಾಡೋದು. ಏನ್ ನಮ್ಮೂರ್ ಗ್ರಾಮ ದೇವತೆ ಬಂದ್ಬಿಟ್ಟವನೆ ನಮ್ಗೆ ಹಿಂಗಾಡ್ತವನೆ? ಏನೋ ನಿನ್ನ ಹೆಸರು?
ಹುಲಿ.
ಅದು? ಏ ಅವನ್ಗೊಂದ್ ಚೇರ್ ಹಾಕ್ರಿ ಅವನ್ಗೆ.
ಬೇಡ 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 ನೀವೇ ಒಂದು ಹಾಕಿ.
ಬೇಡ ಅಂತ ಬಿಡ್ರಿ. ಏಯ್ ಹಾಕ ಹಾಕ ಒಂದ್ ಚೇರ್. ಏನ್ ಬೇಗ ದುಡ್ಡು ಮಾಡಿದೀಯಂತೆ? ನಾನು ಕೇಳಿದ್ನೆಲ್ಲ ಕರೆಕ್ಟಾಗಿ ಹೇಳ್ಬೇಕು, ಅರ್ಥ ಆಯ್ತಾ?
ಹ್ಮ್.
ಹೇಳು. ಇದ್ಯಾಕ ತಗದು ಹೊಡ್ತಾನ ಕೂತ್ಕೊಂಡು ಹೇಳಲೇ.
ಹೇಳೊಂದು
ಇದ್ಯಾಕ ಯಾವ ತಿಕ್ಕಲ್ಲ.
ಕೂತ್ಕೊಂಡು ಹೇಳೊಂದು.
ಚಾ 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 ಹೊಡ್ತೇನೆ ಸರ್ ಅವನು.
ಏನ್ ಹಂಗಂದ್ರೆ ಏನು?
10 ರೂಪಾಯಿ ಕಣೋ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಏ ಏ ಬರ, ಏ ಇವನೇ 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 ಬರ ಇಲ್ಲಿ, ಈ ಕಡೆ ಬರ, ಬರಿ ಬರಿ.
ಸರ್.
ನಾಳೆ ನಾನು ತುಮಕೂರ್ಗೆ ಹೋಗ್ತಾ ಇದ್ದೀನಿ.
ಹಾ ಸರ್.
ತುಮಕೂರು ಟೋಲಲ್ಲಿ ಇಳಿಸ್ತೀನಿ. ಅಲ್ಲಿ 10 ರೂಪಾಯಿ ಕೂತ್ಕೊಂಡು ಹೇಳು ಅಂದ್ರೆ ಹಿಂಗೆ ಕೂತಿದ್ಯ, ಎದ್ದೇಳೋದಲ್ಲ.
ಹಾ
ಕೇಳಿದ್ನ ಪಟಾಪಟ್ ಹೇಳು ಅಂತ.
ಹ್ಮ್.
ಕೂತ್ಕ. ದುಡ್ಡು ಎಲ್ಲಿಟ್ಟಿದ್ಯಾ
ಪಟಾಪಟ್.
ಅಪ್ಪಿ?
ಹಾ
ಪಟಾಪಟ್ ಅಂದ್ರೆ ಪಟಾಪಟ್ ಹೇಳೋದಲ್ಲಪ್ಪಿ.
ಹಾ
ನಾ ಕೇಳಿದ್ನ
ಚಾ ಚಾ ಹೊಡ್ತೇನೆ ಚಾ ಚಾ.
ಚಿನ್ನಮಣ್ಣು ಹಂಗ್ ಮಾಡ್ಬಾರ್ದು, ಹೊಡಿಬಾರ್ದು ಹೊಡಿಬಾರ್ದು. ಚಿನ್ನಮಣ್ಣು ಹಚ್ಚಿ ಖುಷಿ ಮೆಣಸಿನ್ಕಾಯಿ.
ಸಿನಿಮಣ್ಣು ಖುಷಿ ಖುಷಿ ಮೆಣಸಿನ್ಕಾಯಿ.
ಕೂತ್ಕೊಂಡು ಪಟ ಪಟ್ ಹೇಳೋದಲ್ಲ, ನಾ ಕೇಳಿದ್ ನೀವೇನೋ very well English.
ಹಾಂ, Yeah, of course.
ಹಾ, ಇವ್ ಕಾರ್ಪೊರೇಷನ್ ಕಟಿಂಗ್ ಶಾಪ್ ಇವನು ಕೇಳಿದ್ನ ಪಿನ್ ಟು ಪಿನ್ ಹೇಳ್ಬೇಕು, ಅರ್ಥ ಆಯ್ತಾ?
ಹಾಂ, ಹ್ಞೂ, ಇಲ್ಲ ಐತೆ ತೆಗೆ ಪಿನ್.
ದುಡ್ಡನ್ನ ಎಲ್ಲಿಟ್ಟಿದ್ಯಾ? ಏಯ್, ನಿನ್ ಹೆಂಡತಿ ಸೆರಗ್ ಪಿನ್ ಎಲ್ಲ ಕಡಲೆ ಕೇಳಿದ್ದ ಪಟ ಪಟ್ನ ಎಲ್ಲ ವಿಚಾರ.
ಹಾಂ
ಓ, ಇವ್ನಿಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ಅಂಗಡಿಗೆ ಹೋಗಿ ಖಾರದ ಪುಡಿಯನ್ನು ತಂದು ದೊಣ್ಣೆಗೆ ಸವರಿ ತೆಗೆದು
ಹಾಂ ಹ್ಞೂ ಹಾಂ ಏ ಏ ಅಮ್ಮ.
ಅಟ್ಟದ ಮೇಲೆ ಇಟ್ಟಿರ್ತೀನಿ, ಸಾಂಬಾರ್ಗಿಲ್ಲ ಅಂದ್ರೆ ಹಿಂಗೆ ಅಳ್ಳಾಡಿಸ್ತೀನಿ ಅಂದಿತ್ತು. ಹಾ ಹಾ ಹೇಳು. ಏಯ್ ಬರ ಬರ, ಹೇಳ ಹೇಳ, ದುಡ್ಡು ಎಲ್ಲಿಟ್ಟಿದ್ಯಾ ದುಡ್ಡು?
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ ನೋಡ್.
ಹಾ, ಕೋಳಿ ಕೊಕ್ಕೋ ಅಂದೆ ಇಲ್ಲಿ ನಮ್ಮೂರಲ್ಲಿ ಬೋಬೋ ಅಂತ ಓಡಾಡಿದ್ದ.
ಹ್ಞೂ,
ಹೇಳ.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ.
ಕೆಪಾಲ ತೋರ್ಕೊಂಡು ಏ ಕೋಳಿ ಕೊಕ್ಕೋ ಆಯ್ತು, ಮುಂದಕ್ಕೆ ಹೇಳು, ಮುಂದಕ್ಕೆ.
ನಂಗೊಂದು ಕಾಯಿಲೆ ಉಂಟು ಸರ್, ನಾ ಮಾತಾಡ್ಬೇಕಾದ್ರೆ ಮಧ್ಯೆ ಯಾರು ಮಾತಾಡ್ರೆ ನಾನು ಫಸ್ಟಿಂದ ಹೇಳ್ತೀನಿ ಸರ್.
ಏನು?
ಇದು ಯಾವ ಊರ್ ಕಾಯಿಲೆ ಸರ್ ಇದು?
ಏಯ್ ಏಯ್ ಏಯ್, ಸುಮ್ಮನಿರು ಮಾತಾಡ.
ಸರ್, ನಾನು ಫಸ್ಟ್ ಟೈಮ್
ಏಯ್, ಯಾರು ಮಾತಾಡ್ಬೇಡಿ, ಅವನಿಗೊಂದು ದೊಡ್ಡ ರೋಗ ಐತೆ. ಯಾರು ಮಾತಾಡ್ಬೇಕಾದ್ರೆ ಹೋಗಿ ಮಾತಾಡ್ಬಿಟ್ರೆ ಫಸ್ಟಿಂದ ಹೇಳ್ಕೊಂಟೈತೇನೆ. ಹಾ, ಬೆಳಗಾನ ಇದನ್ನ ಅಳ್ಳಾಡ್ಬೇಕಾಯ್ತದೆ. ಯಾರು ಮಾತಾಡ್ಬೇಡಿ.
ಹತ್ತಲ್ಲ ನಾನು.
ಅದ್ನ ತಾನೇ ಹೇಳ್ತಾ ಇರೋದು, ಯಾರು ಮಾತಾಡಿಸ್ಬೇಡಿ ಅವನ್ನ ಅಂತ. ಏ ಕುತ್ಕೊಳ್ಳ ಮುಡಿದೆ. ಯಾರು ಮಾತಾಡ್ಸಲ್ಲ, ಫುಲ್ ಪಿನ್ ಡ್ರಾಪ್ ಸೈಲೆಂಟು. ನೀ ಹೇಳ್ಕೊ ಒಯ್ತಾರಷ್ಟೇ.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ ನೋಡ್ತೀನಿ. ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಹಾ ಅಂತ ನಾನು ಹ್ಞೂ ಅಂತ ಹೋದೆ. ಮೊದಲು 1 2 3 4 ಮುಗ್ಸು, ನಾನು 1 2 3 4.
ಏ 1 2 ಗೊತ್ತು, ಯಾವ್ದು 3 4?
ಒಂದಂದ್ರೆ ಇದ, ಎರಡು ಅಂದ್ರೆ ಇದ, ಮೂರಂದ್ರೆ ಮುಖ ತೊಳೆಯೋದು, ನಾಲ್ಕಂದ್ರೆ ಬೆನ್ನು ಜೊತೆ ಬೆನ್ನು.
ಅಷ್ಟು ಗೊತ್ತಾಗಲ್ವೇನಮ್ಮ ನಿಂಗೆ?
Sorry sir.
ಹಾ ಹೇಳ.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್.
Sorry sir.
ಅವನು ಚೆಂಬು ತಕೊಂಡು ಒಂದರು ಮಾಡ್ಕೊಬೇಡ, ಇಲ್ಲಾಂದ್ರೆ ಆ ಕಡೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ನಿರ್ಮಲಾ ಶೌಚಾಲಯದಲ್ಲಿ ಎರಡರು ಮಾಡ್ಕೊ. ಅವನು ಫಸ್ಟ್ ಹೇಳ್ಕೊಯ್ತಾನೆ, ಮಾತಾಡ್ಬೇಡ, ಸೈಲೆಂಟ್ ಆಗಿರು.
ಮಾತಾಡಬಾರ್ದು. ಎಜುಕೇಟ್ ಮಾಡಿದ್ ಸರ್.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕೊಕ್ಕ ಅಂತ ನೋಡ್ತೀನಿ. ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಹಾ ಅಂತ ನಾನು ಹ್ಞೂ ಅಂತ ಹೋದೆ. ಮೊದಲು 1 2 3 4 ಮುಗಿಸು, ನಾನು 1 2 3 4 ಮುಗಿಸು ಬರ್ತೀನಿ. ಆಚೆಗೆ ಟಿವಿಲಿ ಅಣ್ಣವ್ರ ಸಾಂಗು ಆ ಗೊಂಬೆ ಆ ಪ್ರೇಮ ಸಂಜೆ ಮರೆಯಲ ಅರೆ.
ಮರೆಯಲಾರೆ ನಾನು ಎಂದಿಗೂ ಓ ಗೆಳತಿಯೇ ಓ ಗೆಳತಿಯೇ ಆ ಗೊಂಬೆಯ ಪ್ರೇ ಪ್ರೇ.
ಸರಿ ಇಷ್ಟು.
ಅವತ್ತು ಬೆಳಗ್ಗೆ 5 ಗಂಟೆ ಸರ್.
ಅಣ್ಣವ್ರ ಸಾಂಗ್ ಬಂದಾಗ ನೀವು ಒಬ್ಬನೇ ಹುಟ್ಟಿದ? ಇಲ್ಲ ಅಷ್ಟೊಂದು ಜನ ಅವ್ರ ತಾನೆ, ಅವರೆಲ್ಲ ಸುಮ್ ಕೂತಿದ್ರಲ್ವಾ? ಆ ನೀನೇನು ಎತ್ಬಿಟ್ಟ ಆ ಗೊಂಬೆಯ ಕನ್ನಡಕ ನೀನ್ ಕನ್ನಡಕಕ್ಕೆ ನಾನು ಬೂಟ್ ಸಿಗ
Shut up!
Silent.
Silence!
ನಾನಲ್ಲ ಕಣೋ ನಾಯಿ.
ಆ ಗೊಂಬೆಯ
ಅವತ್ತು ಬೆಳಗ್ಗೆ 5 ಗಂಟೆ ಸರ್. ಕೋಳಿ ಕೊಕ್ಕ ಅಂತ ನೋಡ್ತೀನಿ, ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಅಂತ ನಾನು ಹ್ಞೂ ಅಂತ ಹೋದೆ. ಮೊದಲು 1 2 3 4 ಮುಗಿಸು, ನಾನು 1 2 3 4 ಮುಗಿಸಿ ಆಚೆ ಬರ್ತೀನಿ. ಟಿ ವಿಲಿ ಅಣ್ಣವ್ರ ಸಾಂಗ್, ಆ ಗುಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ಎಂದಿ ಓ ಗೆಳತಿಯೇ ಓ ಗೆಳತಿ. ಆ ಅಣ್ಣವ್ರು ಎಷ್ಟು ಚಂದ ಸಾಂಗ್ ಹೇಳಿದ್ರಂತ ಡೈನಿಂಗ್ ಟೇಬಲ್ ಮೇಲೆ ಬಂದು ಕೂರ್ತೀನಿ. ನಾನು ಹೆಂಡ್ತಿ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡಿದ್ಲು ಸಾರ.
ರವೆ ಹಾಕ್ಬಿಟ್ಟು ಯಾರು ಮೊಸರನ್ನ ಮಾಡಲ್ಲ.
ನೀನು ಯಾವನ್ ಹೇಳಕ್ಕೆ?
ಆ ರವೆ ಹಾಕ್ಬಿಟ್ಟು ಮಾಡಲ್ಲ, ನಾನು ಮಾಡಿದ್ದೀನಿ, ಚಾನ್ಸೇ ಇಲ್ಲ.
ನಮ್ಮನೇಲಿ ಮಾಡ್ತಾರೆ, ನನ್ನ ಮಾಡ್ತಾರೆ. ನೀನು
ನನ್ನ ಮನೇಲಿ ಮಾಡಲ್ಲ. ಒಂದು ದಿನ ನೀನ್ ನನ್ನ ಮನೆಗೆ ಬಾ, ನೀನ್ ನಮ್ಮ ಮನೆಗೆ ಬಾ.
ನಮ್ಮನೆ ನಮ್ಮನೆ.
ರವೆ ಹಾಕ್ಬಿಟ್ಟು ಮಾಡಬಹುದು. ನಾನ್ ನೈಟ್ ಹಾಕ್ಬಿಟ್ಟು ಮಾಡ್ತೀನಿ, ಒಂದು ರವೆ ಹಾಕ್ಬಿಟ್ಟು ಮಾಡಲ್ಲ ಅಲ್ವಾ?
ಅವತ್ತು ಬೆಳಗ್ಗೆ 5 ಗಂಟೆ ಸರ್.
ಸರ್
ಅವನು ರವೆ ಹಾಕ್ಬಿಟ್ಟು ಮೊಸರನ್ನಾರು ಮಾಡ್ಕೋಬೋದು, ಸಕ್ಕರೆ ಹಾಕ್ಬಿಟ್ಟು ಕೇಸರಿ ಭಾತಾರು ಮಾಡ್ಕೋಬೋದು.
ಮಾಡ್ಲಿ ಮಾಡ್ಲಿ.
ನಿನ್ನ ಬಾಯಿಗೆ ಏನು ಹಾಕ್ಬಿಟ್ಟು ಮಾಡ್ಬೇಕೀಗ? ಅವ್ನು ಮಾತಾಡ್ತಿದ್ರು ಕೊಕ್ಕ ಸಾಯ್ತವನೆ. ಏನ್ ಬೆಳಗಾನ ಇದನ್ನೇ ಮಾಡೋಣ, ಸಿಂಗರ್ಸ್ ಎಲ್ಲ ರಗ್ಗುಸ್ಕೊಂಡ್ ಮಲ್ಕೋರಲ್ಲಿ ತುಂಬ ಕೂತ್ಕ. ಅವ್ ಇವ್ರಂತೂ ದಿವ್ಯ ಅವ್ರಂತೂ ಕೊಕ್ಕ ಕೊಕ್ಕ ಆಡ್ಬೇಕು ಅಂತ ಕೇಳ್ಕ ಕೂತಾಳೆ.
ನೀನು
ಇವರೇ ಶುರು ಮಾಡ್ಕೊಂಡು ಅನ್ಕೋ.
ನೀನು ರವೆ ಹಾಕ್ಬಿಟ್ಟು
ಹೇಳು ಏಯ್
ಅವತ್ತು ಬೆಳಗ್ಗೆ 5 ಗಂಟೆ
ತೆಗೆದು ಕೆಪಾಲ ಸೇರ್ಕೊಟ್ಬಿಡ್ತೀನಿ. ಬೆಳಗ್ಗೆ ಕೊಕ್ಕ ಕೊಕ್ಕ ನಿನ್ನ ಹೆಂಡತಿ ಮೂಗ್ ಬೆಳ್ಳಕಾಯಿ ಬಂದ್ಲು, ಮುಂದಕ್ಕೆ ಕೇಳು. ಎಲ್ಲಿಗೆ ಊಟ ನೋಡ್ತೀನಿ, ಮುಂದಕ್ಕೆ ಹೋಗಿ ಹೇಳೋದಲ್ಲ, ಇಲ್ಲೇ ನಿಂತ್ಕೊಂಡು ವಿಷಯ ಮುಂದಕ್ಕೆ ಕೇಳು.
ಮುಂದಕ್ಕೆ ಹೇಳ್ತೀನಿ ಸರ್.
ಮೂಗ್ ನೋಡ್ರಿ ಒಂದು ಮೂಗು ಹೇಳು.
ಅವತ್ತು ಬೆಳಗ್ಗೆ 5 ಗಂಟೆ ಸರ್. ಕೋಳಿ ಕೊಕ್ಕ ಅಂತಿತ್ತು ನೋಡ್ತೀನಿ. ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಅಂತ ಒಂದು ನಾನು ಹ್ಞೂ ಅಂತ ಹೋದೆ. ಮೊದಲು 1 2 3 4 ಮುಗಿಸು, ನಾನು 1 2 3 4 ಮುಗಿಸಿ ಆಚೆ ಬರ್ತೀನಿ. ಟಿ ವಿಲಿ ಅಣ್ಣವ್ರ ಸಾಂಗ್, ಆ ಗುಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ಓ ಗೆಳತಿಯೇ ಓ.
ಇವಳು
ಕೇಳಿಸಿಲ್ಲ ಅವನಿಗೆ, ಕೇಳಿಸಿಲ್ಲ ಕೇಳಿಸಿಲ್ಲ.
ಓ ಗೆಳತಿಯೇ, ಓ ಗೆಳತಿಯೇ, ಆಹಾ.
ಸರ್, ಕೇಳ್ತಿಲ್ಲ, ಮತ್ತ್ ಕೇಳ್ತಾವ್ರೆ ಅಪ್ಪ ಸತ್ಯ. ನಾನ್ ಸೀನ್ ಹೊಡ್ದಿದ್ ಕೇಳಿಸ್ಬಿಡ್ತು ಅನ್ಕೊಂಡ್ಬಿಟ್ಟೆ.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್.
ನಾವೇನೇ ಎಡೆ ತಗೋಬೇಕಲ್ಲಿ ಮನೆಗೆ ಹೋಗ್ಬೇಕಂತ. ಮೊಖ ನೋಡ್ರಿ ಇವ್ರದ್ದು ಮೊಖ, ಒಳ್ಳೆ ಆ ಪ್ಯಾಂಟು ಗುತ್ತಂಗೈತೆ. ಮೇಕಪ್ ಮಾಡ್ಕೊಂಡ್ ಬಂದ ಮೇಕಪ್, ನೀನು ಮೇಕಪ್ ಬೂಡ್ಸಿ.
ಯಾರು ಸರ್ ಇವಳು ಮದುವೆ ಆಗಿದೆ? ಯಾರು ಸರ್?
ನಾ
ಏನ್ ಸರ್? ಯಾರು ಆಗಲ್ಲ ಬಿಡಿ ಸರ್.
ಇದೆಲ್ಲ ಹೇಳ್ತೀಯ, ಕೊಕ್ಕೋ ಬಿಟ್ಟು ಮುಂದಕ್ಕೆ ಕೇಳಲ್ಲ. ಯಾವ ಬೂಟ ನೋಡಿ, ನನ್ ಬೂಟ ಇದು. ಮುಂದಕ್ಕೆ ಕೇಳ.
ಅವತ್ತು ಬೆಳಿಗ್ಗೆ 5 ಗಂಟೆ.
ಏ ನೀನ್ 5 ಗಂಟೆಗೆ ನಾನು ಬೂಟ್ ಸಿಗಾಕದು ಕಣ.
ಈಗ ದುಡ್ಡು ಎಲ್ಲಿಟ್ಟಿದೆ ಬೇಡ, ಈ ರವೆ ಹಾಕ್ಬಿಟ್ಟು ಮೊಸರನ್ನ ಹೆಂಗ್ ಮಾಡೋದು?
ಹ್ಮ್ ಹ್ಮ್ ಅವತ್ತು ಬೆಳಿಗ್ಗೆ 5 ಗಂಟೆ ಸರ್.
ಇದು ತುಂಬ ಹೊತ್ತಾಯ್ತಿಲ್ಲಿ ನಿಂತು. 10 ರೂಪಾಯಿಗಿದ್ರು ಕೊಡು.
ಅವತ್ತು ಬೆಳಿಗ್ಗೆ 5 ಗಂಟೆ 10 ರೂಪಾಯಿ ಇರ್ತೈತೆ.
ನೀನೇ ಬಾಯಿಂದ 20 ರೂಪಾಯಿ ಸೇರಿಸಿ ನಾನೇ ಕೊಡ್ತೀನಿ ನಿನ್ಗೆ.
ಏ ನಾನು ಅಂತವನಲ್ಲಪ್ಪ ಥೂ.
ಏಯ್, ನಾನು ಅಂತೋಳಲ್ಲ, ಬಾಯ್ಲಿ.
ಇಲ್ಲ ಅವ್ನು ಬೈತಾನೆ ಜಗ್ಗ.
ಅದಕ್ಕಲ್ಲ ಮಾತಾಡ್ಬೇಕು ಬಾಯ್ಲಿ.
ಇಲ್ಲಪ್ಪ, ನಾವು ಮದುವೆದವ್ರ ಹತ್ರ ಎಲ್ಲ ಮಾತಾಡೋದು.
ತಲ್ಕೆ ನಾನೇ ಬರ್ತೀನಿ.
ಅಯ್ಯೋ,
ಆಯ್ತು
ಅರ್ಧ ನೀನ್ ಅರ್ಧ ನಾನು.
ಬಾಯ್ಲಿ ನನ್ನ ಮಗನೇ,
ಏನ್ ಸಾ ಇವಳನ್ನ ಹತ್ರದಿಂದ ನೋಡಕ್ಕೆ ಆಗಲ್ಲ. ಆಟೋ ಆಪೆ ಹೋಗಿ ಮರಕ್ ಗುದ್ದಂಗೈತೆ. ಅಯ್ಯೋ, ದೂರದಿಂದ ನೋಡಿ ಲವ್ ಮಾಡಿದ್ನ ಹೆಂಗೆ. ಸೂಪರ್ ಆಗಿದೆ ಅವಳು ಮಾತ್ರ.
ಮುಚ್ಕೊಂಡು ಕೇಳ್ತಿ ಕೇಳು.
ಹ್ಮ್ ಹ್ಮ್ ಹ್ಮ್
ಈಗ ದುಡ್ಡೆಲ್ಲಿಟ್ಟಿದ್ಯಾ ಅಂತ ಹೇಳು.
ಹ್ಮ್
ನಾನು ನೀನು 50-50 ಮಾಡೋಣ.
ಹ್ಮ್
ನೀ ಎಲ್ಲಿಟ್ಟಿದ್ಯಾ ಅನ್ನೋದನ್ನ ನಾನು ಯಾರಿಗೂ ಹೇಳಲ್ಲ.
ಹ್ಮ್ Promise.
Promise? Okay okay.
Okay ಹ್ಮ್ ಹ್ಮ್
So ದುಡ್ಡು ಎಲ್ಲಿಟ್ಟಿದ್ಯಾ?
ನಿಮ್ಮ ಅವ್ವನ ಕ್ವಾಣೆಯಲ್ಲಿ.
Thank you.